ನೋಡೋದಕ್ಕೂ ಚೆನ್ನಾಗಿರಬೇಕು, ಮನಸ್ಸಿಗೂ ಇಷ್ಟ ಆಗಬೇಕು, ಆರೋಗ್ಯಕ್ಕೂ ಒಳ್ಳೆಯದಾಗಬೇಕು. ಇಷ್ಟೆಲ್ಲ ಚೆನ್ನಾಗಿರಬೇಕು ಅಂದರೆ ನಾವೇನು ಮಾಡಬೇಕು ನೋಡೋಣ ಬನ್ನಿ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ. ನಾವೆಲ್ಲ ಲೇಡೀಸ್ ಏನಪ್ಪ ಮಾಡ್ತೀವಿ ರಾತ್ರಿ ಹೊತ್ತು ಅಂದರೆ, ಅವತ್ತಿನ ದಿವಸ ನಮಗೆ ಕೆಲಸ ಮಾಡಿ ಸುಸ್ತಾಗಿದ್ದರೆ, ಅಥವಾ ಯಾವುದೋ ವಿಷಯಕ್ಕೆ ಬೇಜಾರಾಗಿದ್ದರೆ, ಅಥವಾ ಯಾವುದೋ ಸೀರಿಯಲ್ ಬರ್ತಾಯಿದೆ ಅದು ನೋಡಿಕೊಂಡು ಇವತ್ತಿನ ಕೆಲಸ ಪೆಂಡಿಂಗಲ್ಲಿಡೋಣ ಅಂದ್ಕೊಂಡು ನಾವು ರಾತ್ರಿ ಹೊತ್ತು ಕೆಲಸ ಮಾಡಲ್ಲ, ಹಾಗೆ ಮಲಗೋದಿಕ್ಕೆ ಹೋಗ್ತೀವಿ. ಹಾಗೆ ಮಲಗಿ ಮುಂಜಾನೆ ಎದ್ದು ಕಿಚನಿಗೆ ಬಂದು ನೋಡಿದರೆ ಆ ಸಿಂಕಲ್ಲಿ ಪಾತ್ರೆ ಆಗಿರ್ಬೋದು, ಕಿಚನ್ ಗಲೀಜಿರ್ಬೋದು, ಫ್ಲೋರು ಅದೆಲ್ಲ ನೋಡಿದರೆ ಮನಸ್ಸಿಗೆ ಒಂಥರ ಕಸಿವಿಸಿ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ಬಿಟ್ಟು ರಾತ್ರಿನೇ ನಮಗೆ ಎಷ್ಟೇ ಸುಸ್ತಾಗಿರಲಿ ಅಥವಾ ಬೇಜಾರಾಗಿರಲಿ, ಏನೇ ಕಾರಣ ಇರಲಿ, ನಾವು ರಾತ್ರಿನೇ ಎಲ್ಲ ಕೆಲಸ ಮಾಡಿ ಮುಗಿಸಿ ಹೋಗಿ ಮಲ್ಕೊಂಡು ಬೆಳಿಗ್ಗೆ ಎದ್ದು ಬಂದರೆ ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಅದು ಹೇಳೋಕ್ಕಾಗಲ್ಲ. ಅದು ಒಂದು. ಆಮೇಲೆ ರಾತ್ರಿ ಕಿಚನ್ ಕ್ಲೀನ್ ಇರೋದ್ರಿಂದ ನಾವು ಮಲಗಿದ ಮೇಲೆ ದೇವತೆಗಳು ಬಂದು ಕಿಚನಲ್ಲಿ ಊಟ ಮಾಡ್ತಾರೆ, ಕೂತು ಮಾತಾಡ್ತಾರೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಕಿಚನ್ ಕ್ಲೀನ್ ಆಗಿದ್ದರೆ ಅವರು ಆರಾಮಾಗಿ ಕೂತು ಊಟ ಮಾಡ್ತಾರೆ, ಅವ್ರಿಗೆ ಮನಸ್ಸು ಖುಷಿ ಆಗುತ್ತೆ. ಹಾಗಾಗಿ ಈ ಮನೇಲಿ ಬಂದು ನಾನು ಊಟ ಮಾಡಿದ್ದೀನಿ, ಒಂದು ತುತ್ತು ಊಟ ಮಾಡಿದ್ದೀನಿ, ಖುಷಿಯಾಗಿದ್ದೆ ಅಂತ ಅಂದ್ಕೊಂಡು ದೇವರು ನಮಗೆ ಒಳ್ಳೇದೇನಾದರೂ ತಥಾಸ್ತು ಅಂತ ಹೇಳಿ ಹೋಗ್ಬೋದು. ಈ ಮನೆಗೆ ಒಳ್ಳೇದಾಗಲಿ ಅನ್ಬೋದು, ಅಥವಾ ಈ ಮನೆ ಜನಕ್ಕೆ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿ ಹೋಗ್ಬೋದು ಅಲ್ವಾ? ಅದನ್ನು ಬಿಟ್ಟು ದೇವತೆಗಳು ಬಂದ ತಕ್ಷಣ ಕಿಚನ್ ಗಲೀಜಾಗಿದ್ದರೆ ಅವ್ರು ಕೂತ್ಕೊಳ್ಳೋದು ಇಲ್ಲ, ಹಾಗೆ ಹೊರಟೋಗ್ತಾರಂತೆ. ಅದು ಒಂದು. ಆಮೇಲೆ ಕಿಚನ್ ಕ್ಲೀನ್ ಇಲ್ಲ ಅಂತಂದರೆ ಎಷ್ಟೊಂದು ಜಿರಳೆಗಳು ಸ್ಟಾರ್ಟ್ ಆಗುತ್ತೆ. ಆ ಸಿಂಕ್ಗಳ ಹತ್ರ ಎಷ್ಟೊಂದು ಜೀವಾಣುಗಳು ಇರುತ್ತಂತೆ, ನಮಗೆ ಕಣ್ಣಿಗೆ ಕಾಣಿಸ್ದೇ ಇರುವಂತಹ ತುಂಬ ಸಣ್ಣ ಸಣ್ಣ ಜೀವಾಣುಗಳು ಇರುತ್ತವಂತೆ. ಅದರಿಂದ ನಮಗೆ ತುಂಬ ಬ್ಯಾಕ್ಟೀರಿಯಾಗಳು ಊಟದ ಜೊತೆ ಸೇರಿ ನಮಗೆ ಅನಾರೋಗ್ಯ ಬರ್ಬೋದು, ಕಾಡ್ಬೋದು. ಹಾಗಾಗಿ ನಾವು ನೈಟೇ ಎಲ್ಲ ಕೆಲಸ ಮಾಡಿ ಮಲಗಿದರೆ ನಮ್ಮ ಮೈಗೂ ಖುಷಿಯಾಗುತ್ತೆ, ಮುಂಜಾನೆ ಎದ್ದು ಬಂದ ತಕ್ಷಣ ಮನಸ್ಸಿಗೂ ಖುಷಿ, ಕಿಚನ್ ನೋಡಿದರೆ ಕಣ್ಣಿಗೂ ಖುಷಿಯಾಗುತ್ತೆ. ನಮ್ಮ ಕಿಚನ್ ಚಿಕ್ಕದಿರಲಿ ದೊಡ್ಡದಿರಲಿ, ನಮ್ಮ ಕಿಚನ್ ನಮಗೆ ಅಂದವಾಗಿರಬೇಕು ಯಾವಾಗಲೂ.
ಅಲ್ವಾ? ಹಾಗಾಗಿ ನಾವು ಅವತ್ತಿನ ಕೆಲಸ ಅವತ್ತೇ ಮಾಡಿ ಮುಗಿಸೋಣ. ನಾವು ದೇವ್ರ ಮನೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಲ್ವಾ, ಅದೇ ಥರ ನಮಗೆ ಕಿಚನ್ ಕೂಡ ದೇವ್ರ ಮನೆ ಇದ್ದಾಗೆ ನಾವು ಅಷ್ಟೇ ಪ್ರಾಮುಖ್ಯತೆ ಕಿಚನ್ಗೂ ಕೊಡಬೇಕಾಗತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ, ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.